Welcome back to my channel. ನಾನು ನಿಮ್ಮ ರೇವತಿ, ಆರ್ ಜಿ ಟೈಲರಿಂಗ್ ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬೋಟ್ ನೆಕ್ಕಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಒಂದು ಡಿಫ್ರೆಂಟ್ ಆಗಿರೋ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇದೆ.
ಅದಕ್ಕೂ ಮೊದಲು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಡಿಸೈನ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈಸಿಯಾಗಿ ಫಸ್ಟು ಕಟ್ಟಿಂಗು ನಂತರ ಸ್ಟಿಚಿಂಗು ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡ್ದೇ ಎಲ್ಲರೂ ನೋಡಿ. ಫಸ್ಟು ನಾವು ಬ್ಲೌಸಿನ ಅಳತೆ ಬ್ಲೌಸಿನ ಉದ್ದ ಇಟ್ಕೋಬೇಕು. ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಡಿಸೈನ್ ಮಾಡೋದ್ರಿಂದ ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ. ಹದಿಮೂರುವರೆ ಬಂದಿತ್ತು, ನಾನು ಹದಿನಾಲ್ಕೂವರೆ ಇಟ್ಕೊಂಡಿದ್ದೀನಿ, ಒಂದು ಇಂಚು ಎಕ್ಸ್ಟ್ರಾ. ಈಗ ಎದೆ ಸುತ್ತಳತೆ ನೋಡ್ಕೊಬೇಕು. ಉಕ್ಸಾಕಿ ಇಲ್ಲಿಂದ ಎಂಟೂವರೆ ಬಂದಿತ್ತು, ನಾನು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಹಾರ್ಮೋಲ್ ಏನು ಕಟ್ ಮಾಡಲ್ಲ, ಹಾಗೆ ನೆಕ್ ಅಷ್ಟೇ ಕಟ್ ಮಾಡ್ತೀನಿ. ಹಾರ್ಮೋಲ್ ನೆಕ್ ಡಿಸೈನ್ ಆದಮೇಲೆ ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ. ಹಾರ್ಮೋಲ್ ಅಂದರೆ ಕಂಕ್ಳು ನೋಡಿ. ಈಗ ನಾನು ಉದ್ದ ಮೂರು ಇಂಚು, ಅಗಲ ನಾಲ್ಕು ಇಂಚು, ಅಂದರೆ ಬೋಟ್ ನೆಕ್ ಕಟ್ ಮಾಡ್ಕೊಳ್ಳೋದಕ್ಕೆ ಇಡ್ತಾ ಇದ್ದೀನಿ. ಅಲ್ಲಿಂದ ಒಂದೂವರೆ ಇಂಚಿಗೆ ಗ್ಯಾಪ್ ಕೊಟ್ಟು ಮಾರ್ಕ್ ಮಾಡ್ತಾ ಇದ್ದೀನಿ, ಅಂದರೆ ನೆಕ್ ಡಿಸೈನ್ ಬರೋದಕ್ಕೆ. ಈಗ ಪೂರ್ತಿ ಡೀಪ್ ಎಷ್ಟಿದೆ ಅಂದರೆ ಬ್ಯಾಕ್ ಡೀಪ್ ಎಷ್ಟಿದೆ ಅಂತೇಳಿ ನೋಡ್ಕೊಬೇಕು. ಹನ್ನೊಂದು ಇಂಚಿತ್ತು. ನಾವು ಸ್ಟಾರ್ಟಿಂಗಿಂದ ಮೇಲಿಂದ ಎಷ್ಟು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಬೇಕು ಫ್ರೆಂಡ್ಸ್. ಮಧ್ಯ ಉದ್ದ ಬಂದುಬಿಟ್ಟು ನಾನು ಎರಡು ಇಂಚ್ ಇಟ್ಟಿದ್ದೆ, ಮತ್ತು ಒಂದೂವರೆ ಇಂಚಿಗೆ ಮಾಡಿದೆ. ನಾಲ್ಕು ಇಂಚ್ ಅಗಲ, ನಾಲ್ಕು ಇಂಚ್ ಅಗಲದಲ್ಲಿ ಬಾಕ್ಸ್ ಅನ್ನು ಹಾಕೊಬೇಕು. ನಂತರ ಶೇಪನ್ನು ಕೊಟ್ಕೊಳ್ಳೋದು ತುಂಬ ಈಸಿ ಇದೆ, ಟ್ರೈ ಮಾಡಿ. ಈ ನೆಕ್ಕು ನೀವು ಇದು ಬ್ರಾಡ್ ಬೇಕಾದರೂ ಜಾಸ್ತಿ ಬ್ರಾಡ್ ಬೇಕಾದರೂ ಇಟ್ಕೊಬೋದು, ಐದು ಇಂಚಿಗೂ ಸಹ ಮಾಡ್ಕೊಬೋದು. ಅದು ಅವರವರ ಡೀಪ್ ಅನುಸಾರವಾಗಿ ಇಟ್ಕೋಬೇಕು. ಈಗ ನೋಡಿ, ಒಂದು ಸೈಡ್ ಮಾರ್ಕ್ ಆದಮೇಲೆ ಇನ್ನೊಂದು ಸೈಡ್ ಮಡ್ಚ್ಕೊಂಡು ನಾವು ಟ್ರೇಸ್ ಮಾಡ್ಕೊಬೇಕು. ಇದು ಈಸಿ ಇರುತ್ತೆ. ಕರೆಕ್ಟಾಗಿ ಒಂದು ಸೈಡ್ ಹೇಗೆ ಬಂದಿರುತ್ತೆ ಇನ್ನೊಂದು ಸೈಡು ಹಾಗೆ ಬರುತ್ತೆ ನೋಡಿ. ಟ್ರೇಸ್ ಆಯಿತು. ಈಗ ಅದ್ರ ಮೇಲೆ ಕರೆಕ್ಟಾಗಿ ಗೆರೆಯನ್ನು ಹಾಕೊಳ್ಳಿ, ಯಾಕಂದರೆ ಡಿಸೈನ್ ಶೇಪ್ ಕೊಡೋದಕ್ಕೆ ಕರೆಕ್ಟ್ ಆಗುತ್ತೆ. ಇದು ಒಂದು ಸೈಡಿಂದ ಡಿಸೈನ್ ಹಾಕೋದಲ್ಲ ಫ್ರೆಂಡ್ಸ್, ಇದೇ ರೀತಿ ಒಂದು ಕಡೆ ಮಾರ್ಕ್ ಮಾಡಿ ಇನ್ನೊಂದು ಕಡೆ ಟ್ರೇಸ್ ಮಾಡೋವಂಥದ್ದು ನೋಡಿ. ಈಗ ಬೋಟ್ ಶೇಪನ್ನು ಒಂದು ಸೈಡಲ್ಲಿ ಮಾತ್ರ ಕೊಡ್ತಾ ಇದ್ದೀನಿ, ಮತ್ತೊಂದು ಕಡೆ ಕೊಡೋದಿಲ್ಲ. ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕು, ಅಲ್ಲಿಂದ ಒಂದೂವರೆ ಇಂಚಿಗೆ ಉದ್ದ. ನಂತರ ಈಗ ನಾನು ಶೇಪನ್ನು ಕೊಡೋದನ್ನು ಕರೆಕ್ಟಾಗಿ ಹೇಳ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಬ್ಲೌಸ್ ಡಿಸೈನ್ ಶೇಪು ನೋಡಿ, ಇಲ್ಲಿಂದ ಸ್ಟಾರ್ಟಿಂಗಿಂದ ಹೀಗೆ ತಗೊಂಡು ಶೇಪ್ ಕೊಡಿ. ಮತ್ತು ನೀವು ಬ್ರಾಡ್ ಬೇಕಾದರೂ ತೊಗೋಬೋದು, ನನಗೆ ಇಷ್ಟೇ ಬ್ರಾಡ್ ಸಾಕಾಗಿತ್ತು, ಹಾಗಾಗಿ ನಾನು ಇಷ್ಟೇ ಬ್ರಾಡ್ ಇಟ್ಕೊಂಡೆ. ಇಲ್ಲೂ ಸಹ ಅಷ್ಟೇ ಫ್ರೆಂಡ್ಸ್, ಕೆಳಗೆ ಶೇಪ್ ಕೊಟ್ಟೆ ಇಲ್ಲ, ಅಲ್ಲೂ ಸಹ ನೀವು ಬ್ರಾಡು ಇನ್ನೂ ಜಾಸ್ತಿ ತೊಗೊಬೋದು.
ನೋಡಿ, ಮಧ್ಯೆ ಒಂದು ಕಚ್ಚಾಕಿ ನಾನು ಹಾರ್ಮೋಲ್ ಏನು ಕಟ್ ಮಾಡ್ತಿಲ್ಲ. ಫಸ್ಟು ನೀವು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ನಂತರ ಹಾರ್ಮೋಲ್ ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ನಾವು ಲೈನಿಂಗ್ ಮೇಲೆ ಬರ್ಕೊಂಡಾದ್ಮೇಲೆ ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ, ಹಾಳಾಗುತ್ತೆ. ಹಾಗಾಗಿ ನಾನು ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಎದೆ ಸುತ್ತಳತೆ ಉದ್ದ ಎಲ್ಲ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಹೀಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಲೈನಿಂಗ್ ಮೇಲೆ ಮಾರ್ಕ್ ಮಾಡಿದ್ದೀರಲ್ಲ, ಅದೇ ಮೇಲೆ ಕಟ್ ಮಾಡಿದ್ರೆ ಹಾಳಾಗತ್ತೆ, ಹಾಗೆ ಮಾಡಬೇಡಿ. ಈ ರೀತಿ ಕಟ್ ಮಾಡಿ ಪಿನ್ ಮಾಡಿ ಸ್ಟಿಚ್ ಮಾಡಿ ನಂತರ ಕಟ್ ಮಾಡಿ. ನಾನು ಪಕ್ಕದಲ್ಲಿ ಹಾರ್ಮೋಲ್ ಶೇಪನ್ನು ಹಾಕಿಲ್ಲ, ಅಂದರೆ ಕಂಕ್ಳು ಶೇಪನ್ನು ನಾನು ಸ್ಟಿಚ್ ಮಾಡಿ ಆದಮೇಲೆ ಬ್ಯಾಕ್ ಸ್ಟಿಚ್ ಮಾಡಾದಮೇಲೆ ಹಾರ್ಮೋಲ್ ಶೇಪ್ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಫಸ್ಟು ಇಲ್ಲಿ ಸ್ಟಾರ್ಟಿಂಗಿಂದ ಈ ಕಡೆ ಸೈಡಿಂದ ಸ್ಟಿಚ್ ಮಾಡ್ತಾ ಬನ್ನಿ. ಎಲ್ಲಿ ನೀವು ಮಾರ್ಕ್ ಮಾಡಿದ್ದೀರೋ ಅದ್ರ ಮೇಲೇ ಸ್ಟಿಚ್ ಮಾಡ್ತಾ ಬನ್ನಿ. ನಿಮಗೆ ಆ ಶೇಪು ಇನ್ನೂ ಬ್ರಾಡಾಗಿ ಬೇಕು ಅಂದರೆ ಹಾಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಇದೇ ರೀತಿ ನೀವು ಎಲ್ಲಿ ಮಾರ್ಕ್ ಹಾಕಿದ್ದೀರಾ ಅದ್ರ ಮೇಲೇ ಸ್ಟಿಚ್ ಮಾಡ್ತಾ ಬನ್ನಿ. ಎರಡೆರಡು ಸ್ಟಿಚ್ ಹಾಕೊಬೋದು. ಈಗ ನಾನು ಎಲ್ಲಿಂದ ಸ್ಟಿಚ್ ಮಾಡಿದೆ ಹಾಗೇನೆ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಎಲ್ಲೂ ಸಹ ಬ್ಲೌಸು ಹಾಳಾಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಕುತ್ತಿಗೆ ಶೇಪ್ ಕಟ್ ಮಾಡಿದೆ. ನೋಡಿ, ಈ ರೀತಿ ಶೇಪ್ ಬಂತು. ಈಗ ನಾನು ಇನ್ನೊಂದು ಸ್ಟಿಚ್ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಇದರಲ್ಲಿ ಇಂಪಾರ್ಟೆಂಟಾಗಿ ಶೇಪ್ ಹಾಕೋದು ಮತ್ತು ಕಚ್ಚು ಹಾಕೋದು ಆಗಿರುತ್ತೆ. ಕಚ್ಚನ್ನು ಕರೆಕ್ಟಾಗಿ ಹಾಕೊಳ್ಳಿ. ಕ್ಯಾನ್ವಾಸ್ ಕೊಡದೇನೆ ಈಸಿಯಾಗಿ ಮಾಡುವಂತಹ ಡಿಸೈನ್ ಫ್ರೆಂಡ್ಸ್ ಇದು. ಈಗ ಉಲ್ಟಾ ಫೋಲ್ಡ್ ಮಾಡಿದ್ರೆ ಆಯಿತು. ಎಷ್ಟು ಈಸಿಯಾಗಿ ಆಗುತ್ತೆ ನೋಡಿ ಫ್ರೆಂಡ್ಸ್. ನೀವು ಕಸ್ಟಮರ್ ಹತ್ರ ಜಾಸ್ತಿ ಅಮೌಂಟ್ ಸಹ ಈ ರೀತಿ ಡಿಸೈನ್ ಮಾಡಿದಾಗ ಇಸ್ಕೊಬೋದು. ಈ ಡಿಸೈನಿಗೆ ಪೈಪಿಂಗ್ ಸಹ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಬ್ಲೌಸಿಗೆ ಯಾವುದಕ್ಕಾದರೂ ಈ ಡಿಸೈನ್ ಮಾಡಿದಾಗ ಪೈಪಿಂಗ್ ಕೊಟ್ಬಿಟ್ಟು ಹೇಳ್ಕೊಡ್ತೀನಿ. ಇವತ್ತು ನಾನು ಈ ಡಿಸೈನಿಗೆ ಲೇಸನ್ನು ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಕಚ್ಚು ಹಾಕೊಂಡ್ರೆ ಕರೆಕ್ಟಾಗಿ ಡಿಸೈನಿಗೆ ನೆಕ್ಕು ತಿರುಗತ್ತೆ. ಕರೆಕ್ಟಾಗಿ ಸರಿ ಮಾಡಿ ನಾನು ಐರನ್ ಮಾಡಿಕೊಂಡೆ. ಐರನ್ ಮಾಡಿಕೊಂಡು ಮೇಲೆ ಒಂದು ಸ್ಟಿಚ್ಚನ್ನು ಹಾಕಿದೆ. ಈಗ ನಾನು ಇನ್ನೂ ಸಹ ಕಂಕ್ಳು ಶೇಪನ್ನು ಕಟ್ ಮಾಡಿಲ್ಲ. ಡಿಸೈನ್ ಕಟ್ ಮಾಡಿದ್ವಲ್ಲ ಆ ಶೇಪಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಐರನ್ ಮಾಡ್ಕೊಂಬಂದು ನಂತರ ಹಾರ್ಮೋಲ್ ಶೇಪ್ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೀವು ಹಾರ್ಮೋಲ್ ಶೇಪನ್ನು ಫಸ್ಟಿಗಾದರೂ ಕಟ್ ಮಾಡ್ಕೊಬೋದು. ಬಿಗಿನರ್ಸ್ ಏನಾದರೂ ಟ್ರೈ ಮಾಡ್ತಾ ಇದ್ದರೆ ಮಿಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಹೇಳ್ಕೊಟ್ಟಿದ್ದೀನಿ.
ತುಂಬ ಈಸಿ ಇದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಶೋಲ್ಡರಿಂದ ಶೋಲ್ಡರಿಗೆ ಸೆಟ್ ಮಾಡಿಕೊಂಡ್ರೆ ಹಾರ್ಮೋಲ್ ಶೇಪ್ ಆರಾಮಾಗಿ ತೆಗಿಬೋದು. ನೋಡಿ, ಇಲ್ಲಿ ಶೋಲ್ಡರಿಂದ ಶೋಲ್ಡರಿಗೆ ಜಾಯಿಂಟ್ ಮಾಡಿಕೊಂಡೆ. ಶೋಲ್ಡರ್ ಮೂರು ಇಂಚ್ ಇಟ್ಕೊಂಡೆ. ಉದ್ದ ಬಂದ್ಬಿಟ್ಟು ಏಳು ಇಂಚು. ಬೋಟ್ ನೆಕ್ ಆಗಿರೋದ್ರಿಂದ ಎಂಟೂವರೆ ಎದೆ ಸುತ್ತಳತೆ ಆಗಿರೋದ್ರಿಂದ ಏಳು ಇಂಚು ಸಾಕಾಗುತ್ತೆ, ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ನೋಡಿ, ಹಾರ್ಮೋಲ್ ಶೇಪ್ ತಗೊಂಡಾಯಿತು. ನಂತರ ಈಗ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ಹಾರ್ಮೋಲ್ ಶೇಪ್ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಏನು ಮಾಡ್ಕೋಬೇಡಿ ಫ್ರೆಂಡ್ಸ್. ಅಂದರೆ ಈ ನೆಕ್ ಸ್ಟಿಚಿಂಗ್ ಆದಮೇಲೆ ನೀವು ಹಾರ್ಮೋಲ್ ಶೇಪ್ ಕಟ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡ್ರೆ ಬ್ಯಾಕ್ ಪಾರ್ಟ್ ಮುಗಿಯುತ್ತೆ. ಹತ್ತರಿಂದ ಹದಿನೈದು ನಿಮಿಷನೂ ಬೇಡ ಫ್ರೆಂಡ್ಸ್, ಹತ್ತು ನಿಮಿಷದಲ್ಲಿ ಈ ನೆಕ್ ಡಿಸೈನ್ ಮಾಡ್ಬೋದು. ನೀವು ಸ್ವಲ್ಪ ಬ್ರಾಡಾಗಿ ಬೇಕಾದರೂ ಶೇಪನ್ನು ತಕ್ಕೊಳ್ಳಿ. ನೋಡಿ, ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಈ ನೆಕ್ಕಿಗೆ ಲೇಸನ್ನು ಕೊಟ್ಟಿದ್ದೀನಿ, ಪೈಪಿಂಗ್ ಸಹ ಕೊಡ್ಬೋದು. ಒಂದ್ಸಲಿ ಉದ್ದ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಬೇಕು. ಕಟ್ ಮಾಡ್ತಾ ಇದ್ದೀನಿ. ಹದಿನಾಲ್ಕೂವರೆ ಉದ್ದ ಬೇಕು. ಶೋಲ್ಡರ್ ಜಾಯಿಂಟ್ ಎಲ್ಲ ಮಾಡಿ ಕರೆಕ್ಟಾಗಿ ಹದಿಮೂರುವರೆ ಬರುತ್ತೆ. ಈಗ ನಾನು ಬಟ್ಟೆ ಕೊಟ್ಬಿಟ್ಟು ಬ್ಯಾಕ್ ಪಾರ್ಟನ್ನು ಮಡಚಿ ಸ್ಟಿಚ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆನ ಕೊಟ್ಬಿಟ್ಟು ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡ್ಕೊಬೇಕು. ಇದು ಫ್ರಂಟು ಬೋಟ್ ನೆಕ್ ಆದರೂ ಇಟ್ಕೊಬೋದು, ಇಲ್ಲ ನಾರ್ಮಲ್ ನೆಕ್ ಆದರೂ ಮಾಡ್ಕೊಬೋದು, ಡಿಫ್ರೆನ್ಸ್ ಏನಿಲ್ಲ. ಬೋಟ್ ನೆಕ್ ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ನಾನು ಫ್ರಂಟು ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ, ಇಲ್ಲ ಅಂದರೆ ಬ್ಯಾಕ್ ಡಿಸೈನ್ ಇದೆ ಸೇಮ್ ಸೇಮ್ ಬೋಟ್ ನೆಕ್ ಹೇಗೆ ಕಟ್ ಮಾಡ್ತೀರಾ ಅದೇ ರೀತಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಬೋಟ್ ನೆಕ್ ಕಟ್ಟಿಂಗು ಸ್ಟಿಚಿಂಗು ಸಹ ಇದೆ ಫ್ರೆಂಡ್ಸ್. ಇದು ಬೋಟ್ ನೆಕ್ಕಲ್ಲೇ ಬೇರೆ ಈಗ ಟ್ರೆಂಡಲ್ಲಿರುವಂತಹ ಡಿಸೈನು. ನೋಡಿ, ಶೋಲ್ಡರ್ ಕರೆಕ್ಟಾಗಿ ಮಧ್ಯಕ್ಕೆ ಸೆಂಟ್ರಿಗೆ ಮಾರ್ಕ್ ಮಾಡಿ ಟಕ್ಸನ್ನು ಹಿಡಿಯುವಂಥದ್ದು. ಈಗ ನಾನು ಡಿಸೈನಿಗೆ ಡೋರಿಯನ್ನು ಕೊಡ್ತಾ ಇದ್ದೀನಿ. ಡೋರಿಯನ್ನು ಕೊಡೋದಕ್ಕೆ ಡೋರಿ ಮಾಡ್ತಾ ಇದ್ದೀನಿ. ನೋಡಿ, ಡೋರಿ ಕೊಟ್ಟು ಲೇಸ್ ಕೊಟ್ಟಾಗ ಈ ಡಿಸೈನ್ ಲುಕ್ಕು ಚೆನ್ನಾಗಾಗತ್ತೆ. ಎರಡೆರಡು ಈ ರೀತಿ ಡೋರಿ ಮಾಡ್ಕೊಬೇಕು.
ಈಗ ಹಚ್ಚೋಣ. ಕರೆಕ್ಟಾಗಿ ಶೇಪ್ ಬಂದಿರುತ್ತಲ್ಲ ಅಲ್ಲಿಗೆ ಮಾರ್ಕ್ ಮಾಡಿ ಆ ಕಡೆ ಎರಡು ಈ ಕಡೆ ಎರಡು ಕೊಟ್ಬಿಟ್ಟು ನಂತರ ಡೋರಿ ಅಟ್ಯಾಚ್ ಮಾಡಬೇಕು. ನೋಡಿ ಈ ರೀತಿ. ನೋಡಿ ಫ್ರೆಂಡ್ಸ್, ಎರಡೂ ಕಡೆನೂ ಇದೇ ರೀತಿ ಎರಡೆರಡು ಡೋರಿನ ಕೊಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಬೂಟ್ ಲೇಸ್ ಯಾವ ರೀತಿ ಕಟ್ತಾರೋ ಆ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಡಿಸೈನ್ ಈ ರೀತಿ ರೆಡಿ ಆಯಿತು. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಾನು ಇದು ಲೇಸ್ ಕೊಡೋಣ ಅಂತ ಹೇಳಿಬಿಟ್ಟು ಲೇಸ್ ಕೊಡೋದಕ್ಕಿಂತ ಮುಂಚೆ ಡೋರಿಯನ್ನು ಹಾಕೋಬೇಕು. ಬೂಟ್ ಲೇಸ್ ಯಾವ ರೀತಿ ನೀವು ಹಾಕ್ತಿರೋ ಸೇಮ್ ಅದೇ ರೀತಿ ಹಾಕೊಬೋದು. ಅಂದರೆ ಲೂಸ್ ಆದರೆ ನೆಕ್ ಹತ್ರ ಟೈಟ್ ಮಾಡ್ಕೊಬೋದು. ಹಾಗಾಗಿ ಈ ರೀತಿ ಕೊಟ್ಕೊಳ್ಳಿ. ಈ ಬ್ಲೌಸ್ಗೆ ಮತ್ತೆ ಎಲ್ಲೂ ಡೋರಿ ಇಡೋದಕ್ಕೆ ಬರೋದಿಲ್ಲ, ಇಲ್ಲಿ ಮಾತ್ರ. ಫ್ರೆಂಡ್ಸ್, ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಅಪೋಸಿಟಲ್ಲಿ ಹಾಕಿದರೆ ಆಯಿತು. ಈಗ ಈ ರೀತಿ ಕಟ್ಬೋದು ಫ್ರೆಂಡ್ಸ್. ಈಗ ಲೇಸನ್ನು ಹಚ್ತಾ ಇದ್ದೀನಿ. ನಿಮ್ಮ ಬ್ಲೌಸಿಗೆ ಲೇಸ್ ಬೇಡ ಅಂದರೆ ನೀವು ಹಾಗೆ ಸಹ ಬಿಡ್ಬೋದು. ಪೈಪಿಂಗ್ ಕೊಟ್ಟರು ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಲೇಸನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೇಸ್ ಕೊಟ್ಟಾಗ ಲುಕ್ಕು ಚೆನ್ನಾಗಿರುತ್ತೆ ಬ್ಲೌಸಿಂದು. ನೋಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಲೇಸ್ ಅಥವಾ ಪೈಪಿಂಗ್ ಕೊಟ್ಟಾಗ. ನೋಡಿ ಫ್ರೆಂಡ್ಸ್, ಈಗ ಡೋರಿಗೆ ಫ್ಲವರನ್ನು ಮಾಡ್ತಾ ಇದ್ದೀನಿ. ಉಳಿದಿರೋ ಲೇಸನ್ನು ಫ್ಲವರಿಗೆ ಕೊಟ್ಬಿಟ್ಟು ಡೋರಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ಕಾಯ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಎರಡು ಡೋರಿಗೂ ಸಹ ನೀವು ಫ್ಲವರ್ ಜಾಸ್ತಿ ಬಟ್ಟೆ ಉಳಿದಿದ್ರೆ ಬ್ಲೌಸ್ ಸ್ಟಿಚಿಂಗಲ್ಲಿ ಫ್ಲವರನ್ನು ಇನ್ನೂ ಎರಡು ಮೂರು ಕುಚ್ಚು ಮಾಡ್ಬೋದು. ನನಗೆ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಇತ್ತು, ಹಾಗಾಗಿ ಒಂದೊಂದೇ ಫ್ಲವರನ್ನು ಮಾಡಿದೆ. ಫ್ರೆಂಡ್ಸ್, ಈ ಬ್ಯಾಕ್ ನೆಕ್ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಹೊಸ ಡಿಸೈನೊಂದಿಗೆ ಸಿಗೋಣ. ಬಾಯ್.